ಎಲ್ಲರಿಗೂ ನಮಸ್ತೆ, ಎಲ್ಲರಿಗೂ ರತ್ನಪ್ರಪಂಚ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತು ಒಂಬತ್ತನೇ ತರಗತಿಯ ಪಾಠ ಆಗಿರುವಂತಹ ಬೆಡಗಿನ ತಾಣ ಜಯಪುರ ಈ ಒಂದು ಪಾಠದ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ನಮ್ಮ ಚಾನಲ್ನ ವೀಕ್ಷಣೆ ಮಾಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವೀಕ್ಷಣೆ ಮಾಡಿ ಅಂತೇಳ್ಬಿಟ್ಟು ವಿನಂತಿಸ್ತಾ ಇದ್ದೀನಿ. ಜೊತೆಗೆ ಈ ಒಂದು ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ, ಯಾರೆಲ್ಲ ನಮ್ಮ ಚಾನಲ್ನ ಈ ಒಂದು ವಿಡಿಯೋ ಇಷ್ಟ ಆಗುತ್ತೆ ದಯವಿಟ್ಟು ಲೈಕ್ ಮಾಡಿ ಅಂತ ವಿನಂತಿಸ್ತಾ ಬನ್ನಿ, ಮತ್ತ್ಯಾಕೆ ತಡ, ನಾವು ಪಾಠವನ್ನು ಶುರು ಮಾಡೋಣ. ಬೆಡಗಿನ ತಾಣ ಜಯಪುರ ಇದು ಪ್ರವಾಸಿ ತಾಣ ಅಂತೇಳಿ ನಮಗೆಲ್ಲ ಗೊತ್ತಿದೆ. ಜೊತೆಗೆ ಗುಲಾಬಿ ನಗರ ಅಂತ ಕರೀತಾರೆ ಜಯಪುರವನ್ನು. ಇಲ್ಲಿ ಪ್ರತಿಯೊಂದು ಇರುವಂತಹ ಅಲ್ಲಿ ಒಂದು ಜಯಪುರದಲ್ಲಿರುವಂತಹ ವಾಸ್ತುಶಿಲ್ಪ ಇರ್ಬೋದು, ಅಲ್ಲಿದ್ದಂತಹ ಒಂದು ಬಣ್ಣಗಳ ಇರ್ಬೋದು, ಅಲ್ಲಿದ್ದಂತಹ ರಸ್ತೆಗಳಿರ್ಬೋದು, ಪ್ರತಿಯೊಂದು ಕಟ್ಟಡಗಳು ಕೂಡ ನೋಡೋದಕ್ಕೆ ತುಂಬ ರಮಣೀಯವಾದಂತಹ ದೃಶ್ಯಗಳನ್ನು ನಾವು ಜಯಪುರದಲ್ಲಿ ಕಾಣ್ ಕಾಣ್ಬೋದು. ಬನ್ನಿ, ಇವತ್ತು ಹಾಗೆ ಒಂದು ಬಾರಿ ಜಯಪುರವನ್ನು ನೋಡ್ಕೊಂಡು ಬರೋಣ. ಈ ಒಂದು ಜಯಪುರ ಪಾಠವನ್ನು ಬರೆದಿರುವಂಥ ಲೇಖಕರು ಅಂದರೆ ಈ ಒಂದು ಶಿವರಾಮ್ ಕಾರಂತರು ಏನು ಮಾಡ್ತಾರೆ, ಜಯಪುರಕ್ಕೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಅಂದರೆ ಬೆಡಗಿನ ತಾಣ ಜಯಪುರ ಈ ಒಂದು ಪಾಠ ಪ್ರವಾಸಿ ಪ್ರವಾಸ ಕಥನ ಅಂತ ಹೇಳ್ಬೋದು. ಅಂದರೆ ಯಾಕಂದರೆ ಪ್ರವಾಸದ ಅನುಭವವನ್ನು ಶಿವರಾಮ್ ಕಾರಂತರವರು ಅಲ್ಲಿ ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ಯಾವ ರೀತಿಯಾದಂತಹ ಒಂದು ಅಲ್ಲಿದ್ದಂತಹ ವಾತಾವರಣವನ್ನು ನೋಡಿಬಿಟ್ಟು, ಜೊತೆಗೆ ಅಲ್ಲಿದ್ದಂತಹ ರಮಣೀಯ ಸುಂದರ ದೃಶ್ಯಗಳನ್ನು ನೋಡಿಬಿಟ್ಟು ತಮ್ಮ ಒಂದು ಪ್ರವಾಸದ ಅನುಭವವನ್ನು ಬರಿತಾ ಇದ್ದಾರೆ. ಇಲ್ಲಿ ತಮ್ಮ ಅನುಭವವನ್ನು ಪ್ರವಾಸ ಕೈಗೊಂಡಂತಹ ಸಂದರ್ಭದಲ್ಲಿ ತಮ್ಮ ಅನುಭವವನ್ನು ಬರವಣಿಗೆ ರೂಪದಲ್ಲಿ ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತಾರೆ. ಒಂದು ಮಾತಿದೆ ಏನಂದರೆ, ಒಂದು ದೇಶ ಸುತ್ತಬೇಕಂತೆ, ಒಂದು ಕೋಶ ಓದಬೇಕಂತೆ. ಯಾರ ಯಾವುದಾದ್ರೂ ಒಂದು ಮಾಹಿತಿ ನಮಗೆ ಜ್ಞಾನ ಸಿಗಬೇಕಂದ್ರೆ ಒಂದು ದೇಶ ಸುತ್ತೋದ್ರಿಂದ ನಾವು ಜ್ಞಾನವನ್ನು ಪಡ್ಕೋಬೋದು, ಮಾಹಿತಿಯನ್ನು ಪಡ್ಕೋಬೋದು. ಜೊತೆಗೆ ಕೋಶವನ್ನು ಓದೋದು ಅಂದರೆ ಪುಸ್ತಕವನ್ನು ಓದೋದ್ರಿಂದ ಕೂಡ ನಾವು ಮಾಹಿತಿಯನ್ನು ಪಡ್ಕೊಳ್ಬೋದು. ಇಲ್ಲಿ ಶಿವರಾಮ್ ಕಾರಂತರು ಏನು ಮಾಡ್ತಾ ಇದ್ದಾರೆ, ಆ ಒಂದು ಪ್ರವಾಸಿ ತಾಣವಾಗಿರುವಂತಹ ಜಯಪುರಕ್ಕೆ ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ಅಲ್ಲಿದ್ದಂತಹ ಒಂದು ಕೆಲವೊಂದು ತಮ್ಮ ಒಂದು ಸ್ವ ಅನುಭವವನ್ನು ಹೇಳುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದೊಂದು ಪ್ರವಾಸ ಕಥನವಾಗಿದೆ. ಮೊದಲನೇದಾಗಿ ಈ ಒಂದು ಪ್ರವಾಸ ಕಥನವನ್ನ ಬರೆದಿರುವಂತಹ ಲೇಖಕರ ಪರಿಚಯವನ್ನ ಮಾಡ್ಕೊಂಡ್ಬಿಡೋಣ. ಅದಾದ ನಂತರ ಒಂದು ಪಾಠದ ವಿವರಣೆಗೆ ಹೋಗೋಣ. ಶಿವರಾಮ ಕಾರಂತರು ಕ್ರಿಸ್ತಶಕ ಸಾವಿರದ ಒಂಬೈನೂರ ಎರಡು ಉಡುಪಿ ಜಿಲ್ಲೆಯ ಕೋಟಾದವರು.
ಸಾಹಿತ್ಯದ ಹಲವು ಪ್ರಕಾರಗಳಲ್ಲಿ ಕೃತಿಗಳನ್ನು ರಚಿಸಿರುವ ಇವರ ಚೋಮನದುಡಿ, ಮರಳಿ ಮಣ್ಣಿಗೆ, ಬೆಟ್ಟದ ಜೀವ, ಅಳಿದ ಮೇಲೆ ಕಾದಂಬರಿಗಳು ಪ್ರಸಿದ್ಧವಾಗಿವೆ. ನೋಡಿ, ಶಿವರಾಮ್ ಕಾರಂತರವರು ಹುಟ್ಟಿರುವಂತಹ ಒಂದು ಇಸ್ವಿ ಬಂದ್ಬಿಟ್ಟು ಕ್ರಿಸ್ತ ಶಕ ಇಲ್ಲಿ ಕೊಟ್ಟಿದ್ದಾರೆ. ಕ್ರಿಸ್ತ ಶಕ ಸಾವಿರದ ಒಂಬೈನೂರ ಎರಡರಲ್ಲಿ ಜನಿಸ್ತಾರೆ. ಇವರು ಉಡುಪಿ ಜಿಲ್ಲೆಯಲ್ಲಿ ಬರುವಂತಹ ಕೋಟ ಎನ್ನುವಂಥ ಒಂದು ಗ್ರಾಮ. ನೋಡಿ, ಚಿಕ್ಕದಾಗಿರುವಂತಹ ಒಂದು ಗ್ರಾಮದಲ್ಲಿ ಜನಿಸಿದ್ದಾರೆ. ಅದಕ್ಕೋಸ್ಕರ ಇವರನ್ನ ಕೆ ಶಿವರಾಮ ಕಾರಂತರು ಅಂತ ಕರೀತಾರೆ. ಅಂದ್ರೆ ಕೋಟ ಶಿವರಾಮ್ ಕಾರಂತರು ಅಂತ ಕೂಡ ಇವರು ಪ್ರಸಿದ್ಧಿಯನ್ನ ಪಡ್ಕೊಂಡಿದ್ದಾರೆ. ಇವರು ಅನೇಕ ರೀತಿಯಾದಂತಹ ಸಾಹಿತ್ಯ ಪ್ರಕಾರಗಳನ್ನು ನಮ್ಮ ಕನ್ನಡ ಸಾಹಿತ್ಯಕ್ಕೆ ನೀಡಿದರೆ, ಅಷ್ಟಲ್ಲದೆ ಇವರ ಒಂದು ಬರೆದಿರುವಂತಹ ಕೆಲವೊಂದು ಪ್ರಸಿದ್ಧ ಕಾದಂಬರಿಗಳನ್ನು ಕೊಟ್ಟಿದ್ದಾರೆ. ಚೋಮನದುಡಿ ಮತ್ತು ಮರಳಿ ಮಣ್ಣಿಗೆ, ಬೆಟ್ಟದ ಜೀವ ಮತ್ತು ಅರಳಿದ ಮೇಲೆ ಅನ್ನುವಂಥ ಅಳಿದ ಮೇಲೆ ಸಾರಿ ಅಳಿದ ಮೇಲೆ ಎನ್ನುವಂತಹ ಪ್ರಸಿದ್ಧವಾಗಿರುವಂತಹ ಕಾದಂಬರಿಗಳನ್ನು ನಮಗೆ ಕೊಟ್ಟಿದ್ದಾರೆ. ಅಷ್ಟಲ್ಲದೆ ಹಸಿವು, ಹಾವು, ಕವಿ, ಕರ್ಮ ಕಥಾ ಸಂಕಲನಗಳನ್ನು ನೀಡಿದ್ದಾರೆ. ನೋಡಿ, ಇಲ್ಲಿ ಅನೇಕ ರೀತಿಯಾದಂತಹ ಕಾದಂಬರಿಗಳನ್ನು ಬರೆದಿದ್ದಾರೆ, ಕವನ ಸಂಕಲನಗಳನ್ನು ಬರೆದಿದ್ದಾರೆ, ಕವನ ಸಂಕಲನಗಳ ಜೊತೆಗೆ ಕಥಾ ಸಂಕಲನಗಳ ಕೂಡ ಬರೆದಿದ್ದಾರೆ. ಅಷ್ಟಲ್ಲದೆ ಅವರು ಅನೇಕ ರೀತಿಯಾದಂತಹ ಆತ್ಮಕಥನ, ತಮ್ಮದೇ ಆಗಿರುವಂಥ ಒಂದು ಆತ್ಮಕಥನವನ್ನು ಕೂಡ ಬರೆದಿದ್ದಾರೆ. ಅನೇಕ ಜಾನಪದ ಸಾಹಿತ್ಯಕ್ಕೆ ತಮ್ಮದೇ ಆಗಿರುವಂತಹ ಕೊಡುಗೆಯನ್ನು ಕೂಡ ಶಿವರಾಮ್ ಕಾರಂತರು ಕೊಟ್ಟಿದ್ದಾರೆ. ಇಲ್ಲಿ ಅವ್ರು ಬರೆದಿರುವಂತಹ ಕಥಾ ಸಂಕಲನಗಳು ಯಾವುದು? ಹಸಿವು, ಹಾವು, ಕವಿ ಮತ್ತು ಕರ್ಮ. ಜೊತೆಗೆ ರಾಷ್ಟ್ರಗೀತ, ಸುಧಾಕರ ಮತ್ತು ಸೀಳ್ಗವನಗಳೆನ್ನುವಂತಹ ಕವನ ಸಂಕಲನಗಳ ಕೂಡ ಅವರು ಬರೆದಿದ್ದಾರೆ. ಜೊತೆಗೆ ನಾಟಕ, ಹರಟೆ, ಬಾಲ ಸಾಹಿತ್ಯ, ವಿಜ್ಞಾನ ಸಾಹಿತ್ಯ, ನಿಘಂಟು ರಚನೆಯನ್ನು ಮಾಡಿರುವಂತಹ ಇವರು ಅಬುವಿನಿಂದ ಬರಾಮಕ್ಕೆ, ಅಪೂರ್ವ ಪಶ್ಚಿಮ, ಅರಸಿಕರೆಲ್ಲ, ಪಾತಾಳಕ್ಕೆ ಪಯಣ ಮತ್ತು ಪ್ರವಾಸಿ ಕಥನಗಳನ್ನು ಬರೆದಿದ್ದಾರೆ. ಜೊತೆಗೆ ಇದು ಒಂದು ಕೂಡ ಬೆಡಗಿನ ತಾಣ ಜಯಪುರ ಎನ್ನುವಂಥದ್ದು ಕೂಡ ಅವರು ಬರೆದಿರುವಂತಹ ಒಂದು ಪ್ರವಾಸಿ ತಾಣವಾಗಿ ಕಥನವಾಗಿದೆ ಅಂತ ಹೇಳ್ಬೋದು. ಹುಚ್ಚು ಮನಸ್ಸಿನ ಹತ್ತು ಮುಖಗಳು ಎನ್ನುವಂಥ ಒಂದು ಆತ್ಮಕಥನವನ್ನು ಬರೆದಿದ್ದಾರೆ. ನೋಡಿ, ಪ್ರವಾಸಿ ಪ್ರವಾಸ ಕಥನ ಅಂದರೆ ಒಂದು ಪ್ರವಾಸವನ್ನು ಕೈಗೊಂಡಂಥ ಸಂದರ್ಭದಲ್ಲಿ ತಮ್ಮ ಅನುಭವದ ಒಂದು ಅನಿಸಿಕೆಗಳನ್ನು ಬರೆದಿಟ್ಟು ತಿಳಿಸುವಂಥದ್ದನ್ನು ಸ್ವತಃ ತಾವೇ ಬರೆಯೋದನ್ನು ಪ್ರವಾಸ ಕಥನ ಅಂತ ಹೇಳ್ತಾರೆ. ಜೊತೆಗೆ ಆತ್ಮಕಥನ ಅಂದರೆ ತಮ್ಮ ಜೀವನದ ಒಂದು ಚರಿತ್ರೆಯನ್ನು, ತಮ್ಮ ಜೀವನದ ಒಂದು ಹಲವಾರು ರೀತಿಯಾದಂಥ ಘಟ್ಟಗಳನ್ನು ಸ್ವತಃ ತಾವೇ ಬರೆಯೋದಕ್ಕೆ ನಾವು ಆತ್ಮಕಥನ ಅಂತ ಹೇಳ್ತಾರೆ. ಇಲ್ಲಿ ಯಾರು ಶಿವರಾಮ್ ಕಾರಂತರವರ ಆತ್ಮಕಥನ ಯಾವುದು? ಹುಚ್ಚು ಮನಸ್ಸಿನ ಹತ್ತು ಮುಖಗಳು. ಅಂದರೆ ಮನಸ್ಸು ಅಂದರೆ ಮನಸ್ಸಿನ ಬಗ್ಗೆ ಬರೆದಿರುವಂಥದ್ದು ತಮ್ಮ ಒಂದು ಆತ್ಮಕಥನವನ್ನು ಯಾವುದದು? ಹುಚ್ಚು ಮನಸ್ಸಿನ ಹತ್ತು ಮುಖಗಳು ಎನ್ನುವಂತಹ ಒಂದು ಆತ್ಮಕಥನವನ್ನು ಬರೆದಿದ್ದಾರೆ. ಅಷ್ಟಲ್ಲದೆ ಯಕ್ಷಗಾನ, ಬಯಲಾಟ ಎನ್ನುವಂತಹ ಒಂದು ಜಾನಪದ ಸಾಹಿತ್ಯದ ಕೃತಿಗಳನ್ನ ಕೂಡ ಅವರು ಬರೆದಿದ್ದಾರೆ.
ಅಷ್ಟಲ್ಲದೆ ಇವರ ಒಂದು ಮೂಕಜ್ಜಿಯ ಕನಸುಗಳು ಎನ್ನುವಂಥ ಒಂದು ಕಾದಂಬರಿ ಇದೆ. ಆ ಒಂದು ಕಾದಂಬರಿ ಜ್ಞಾನಪೀಠ ಪ್ರಶಸ್ತಿಯನ್ನು ಕೂಡ ಪಡ್ಕೊಂಡಿದ್ದಾರೆ. ನಿಮಗೆಲ್ಲ ಗೊತ್ತಿದೆ, ನಮಗೆ ಕನ್ನಡಕ್ಕೆ ಎಷ್ಟು ಜ್ಞಾನಪೀಠ ಪ್ರಶಸ್ತಿ ಬಂದಿದ್ದಾವೆ? ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ಬಂದಿದ್ದಾವೆ. ಅದರಲ್ಲಿ ಜ್ಞಾನಪೀಠ ಪ್ರಶಸ್ತಿನ ಪಡ್ಕೊಂಡಿರುವಂತಹ ಒಂದು ಶಿವರಾಮ್ ಕಾರಂತರು ಕೂಡ ಒಬ್ರು ಅಂತ ಹೇಳ್ಬೋದು. ಜೊತೆಗೆ ಯಕ್ಷಗಾನ ಬಯಲಾಟ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಮತ್ತು ಮೈಮನಗಳ ಸುಳಿಯಲ್ಲಿ ಎನ್ನುವಂಥ ಕೃತಿಗೆ ಪಂಪ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಇವರು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಮೈಸೂರಿನಲ್ಲಿ ನಡೆದಂತಹ ಎಪ್ ಮೂವತ್ತೇಳನೇ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ಕೂಡ ವಹಿಸಿದ್ರು. ಒಂದು ವಿಚಾರವನ್ನು ನಾವು ನೆನಪಲ್ಲಿ ಇಟ್ಕೋಬೇಕು. ಪ್ರತಿ ಸರಿ ನಾನು ಹೇಳ್ತಾ ಇರ್ತೀನಿ, ಯಾರು ಯಾರು ಕನ್ನಡ ಸಾಹಿತ್ಯಕ್ಕೆ ಅಂದರೆ ನಮ್ಮ ಕನ್ನಡಕ್ಕೆ ಕೊಡುಗೆಯನ್ನು ಕೊಟ್ಟಂತಹ ಕವಿಗಳಿರ್ಬೋದು, ಲೇಖಕರಿರ್ಬೋದು, ಕೃತಿಕಾರರಿರ್ಬೋದು, ಇವರು ಪ್ರಸಿದ್ಧಿಯನ್ನು ಪಡ್ಕೊಂಡಿರುವಂತಹ ಪ್ರತಿಯೊಬ್ಬ ಲೇಖಕರು, ಕವಿಗಳು ಒಂದಲ್ಲ ಒಂದು ಸಾಹಿತ್ಯ ಸಮ್ಮೇಳನದ ಅಂದರೆ ಕನ್ನಡ ಸಂಘ ಸಾಹಿತ್ಯ ಸಮ್ಮೇಳನದ ಒಂದು ಅಧ್ಯಕ್ಷತೆಯನ್ನು ವಹಿಸಿರ್ತಾರೆ ಅನ್ನುವಂಥದ್ದನ್ನು ನಾವು ನೆನಪಲ್ಲಿ ಇಟ್ಕೊಳ್ಬೇಕು. ಜೊತೆಗೆ ಪ್ರಕೃತ ಪ್ರವಾಸ ಕಥನ ಆಗಿರುವಂತಹ ಬೆಡಗಿನ ತಾಣ ಜಯಪುರ ಪಠ್ಯಭಾಗವನ್ನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಹೊರತಂದಿರುವಂತಹ ಶಿವರಾಮ ಕಾರಂತರ ಸಾಹಿತ್ಯ ಶ್ರೇಣಿಯ ಸಂಪುಟ ಮೂವತ್ತೆರಡು ಭಾಗ ಎರಡರಿಂದ ಈ ಒಂದು ಗ್ರಂಥದ ಅಬುವಿನಿಂದ ಬರಾಮಕ್ಕೆ ಭಾಗದಿಂದ ಆರಿಸಿ ನಮಗೆ ಕೊಟ್ಟಿರುವಂಥದ್ದು. ಅಂದರೆ ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಇದು ಒಂದು ವಿಶಿಷ್ಟವಾದಂತಹ ಅನುಭವವನ್ನು ತಿಳಿಸುವಂಥದ್ದಾಗಿದೆ ಎನ್ನುವಂತಹ ಉದ್ದೇಶದಿಂದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಏನು ಮಾಡಿದ್ದಾರೆ, ಇದನ್ನು ಶಿವರಾಮ್ ಕಾರಂತರು ಬರೆದಿರುವಂತಹ ಪ್ರವಾಸ ಕಥನ ಆಗಿರುವಂತಹದ್ದನ್ನು ಹೊರ ತಂದಿದ್ದಾರೆ, ಅದನ್ನು ಪಾಠವಾಗಿ ಕೊಟ್ಟಿದ್ದಾರೆ ಅನ್ನೋಂಥದ್ದನ್ನು ಗಮನಿಸಬೇಕು. ಜೊತೆಗೆ ಈ ಒಂದು ಆಶಯ ಭಾವವನ್ನು ನೋಡ್ತಾ ಹೋಗೋಣ. ಬೆಡಗಿನ ತಾಣ ಜಯಪುರ ಪಠ್ಯಭಾಗದಲ್ಲಿ ಭಾರತದ ಐತಿಹಾಸಿಕ ಹಾಗೂ ಸಾಂಸ್ಕೃತಿಕ ನಗರಗಳಲ್ಲಿ ಒಂದಾದ ಜಯಪುರದ ಅಂದ ಚೆಂದ, ಅಲ್ಲಿನ ಜನರ ಉಡುಗೆ ತೊಡುಗೆ, ಐತಿಹಾಸಿಕ ವೈಭವ, ಜಾನಪದ ಕಲೆಗಳ ಸೊಗಸು ಮೊದಲಾದ ವಿಚಾರಗಳ ಬಗ್ಗೆ ಲೇಖಕರು ತಿಳಿಸಿದ್ದಾರೆ. ಹಾಗೆಯೇ ಜಯಪುರದ ರಾಜರ ವೈಜ್ಞ ವೈಜ್ಞಾನಿಕತೆಗೆ ಸಾಕ್ಷಿಯಾದ ಜಂತ್ರ ಮಂತ್ರ ಬಯಲು ಪ್ರಯೋಗಾಲಯದ ಬಗ್ಗೆ ವಿಶೇಷ ಉಲ್ಲೇಖವಿದೆ. ಅಂದರೆ ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂತೆ, ಅಂದರೆ ಈ ಒಂದು ಪ್ರವಾಸಿ ಪ್ರವಾಸ ಕಥನವಾಗಿರುವಂತಹ ಒಂದು ಈ ಒಂದು ಪಾಠದಲ್ಲಿ ಯಾವ್ಯಾವ ಅಂಶಗಳನ್ನ ಒಳಗೊಂಡಿದೆ ಅಂದರೆ, ಇಲ್ಲಿ ಬೆಡಗಿನ ತಾಣ ಜಯಪುರ ಪಠ್ಯಭಾಗದಲ್ಲಿ ಭಾರತದ ಐತಿಹಾಸಿಕ ಅಂದರೆ ಭಾರತದ ಒಂದು ಇತಿಹಾಸವನ್ನು, ಐತಿಹಾಸಿಕ ಒಂದು ವಿಷಯವನ್ನು ತಿಳಿಸುವಂತಹ ಅನೇಕ ರೀತಿಯಾದಂಥ ಜೊತೆಗೆ ಸಾಂಸ್ಕೃತಿಕ ನಗರಗಳಲ್ಲಿ ಒಂದು ಅಂತ ಹೇಳ್ತಾರೆ. ಜಯಪುರವನ್ನು ಸಾಂಸ್ಕೃತಿಕ ನಗರ ಅಂತ ಕರೀತಾರೆ. ನಗರಿಗಳಲ್ಲಿ ನಗರಗಳಲ್ಲಿ ಒಂದಾಗಿರುವಂಥ ಜಯಪುರದಲ್ಲಿದ್ದಂಥ ಅಂದ ಚಂದ ನೋಡಿ, ಇಲ್ಲಿ ಬೆಡಗಿನ ಅಂತ ಹೇಳ್ಬಿಟ್ಟಿದ್ದಾರೆ, ಅಂದರೆ ವಯ್ಯಾರದ ಅಂತ ಕೂಡ ಹೇಳ್ಬೋದು. ಅಂದರೆ ಅಷ್ಟು ಸುಂದರವಾದಂತಹ ವಾಸ್ತುಶಿಲ್ಪವನ್ನು ಒಳಗೊಂಡಿದೆ.
ಜೊತೆಗೆ ಅಲ್ಲಿದ್ದಂತಹ ಜನರ ಒಂದು ಉಡುಗೆ ತೊಡುಗೆಗಳು ಯಾವ ರೀತಿಯಾಗಿದ್ವು ಎನ್ನುವಂಥದ್ದನ್ನು, ಜೊತೆಗೆ ಐತಿಹಾಸಿಕ ವೈಭವ ಹೇಗಿತ್ತು, ಜೊತೆಗೆ ಜಾನಪದ ಕಲೆಗಳ ಸೊಬಗು ಯಾವ ರೀತಿಯಾಗಿದೆ ಎನ್ನುವಂಥದ್ದನ್ನು, ಜೊತೆಗೆ ಈ ಒಂದು ಜಯಪುರದಲ್ಲಿದ್ದಂತಹ ರಾಜರು ನಿರ್ಮಾಣ ಮಾಡಿದಂತಹ ವೈಜ್ಞಾನಿಕತೆಗೆ ಸಾಕ್ಷಿಯಾಗಿರುವಂತಹ ಜಂತ್ರ ಮಂತ್ರ ಎನ್ನುವಂಥದ್ದು ಖಗೋಳ ವಿಜ್ಞಾನ ಪ್ರಯೋಗ ಪ್ರಯೋಗಾಲಯವನ್ನು ಇಲ್ಲಿ ನಿರ್ಮಾಣವನ್ನು ಮಾಡಿದ್ದಾರೆ. ಅಲ್ಲಿ ತುಂಬ ವಿಶೇಷವಾದಂಥದ್ದು ಅಂತ ಹೇಳ್ಬೋದು. ಇಲ್ಲಿ ಅನೇಕ ರೀತಿಯಾದಂತಹ ಪ್ರಯೋಗಗಳು ನಡೀತಾ ನಡೆಯುತ್ತೆ. ಅಲ್ಲಿದ್ದಂತಹ ಒಂದು ಜಂತ್ರ ಮಂತ್ರವನ್ನು ನೋಡಿದರೆ ಗೊತ್ತಾಗುತ್ತೆ ನಮಗೆ ಎಷ್ಟು ವಿಶಿಷ್ಟವಾದಂತಹ ಒಂದು ವೈಜ್ಞಾನಿಕತೆಗೆ ಸಾಕ್ಷಿಯನ್ನು ಹಿಡಿದುಕೊಡುತ್ತೆ ಅನ್ನುವಂಥದ್ದನ್ನು ನಾವು ಗಮನಿಸ್ಬೋದು. ಇಲ್ಲಿ ಪದಗಳ ಅರ್ಥವನ್ನು ನೋಡ್ತಾ ಹೋಗೋಣ, ಯಾಕಂದರೆ ತುಂಬ ಮುಖ್ಯ ಆಗುತ್ತೆ ಪದಗಳ ಅರ್ಥ ಕೂಡ. ಯಾಕಂದರೆ ಸಾಮಾನ್ಯವಾಗಿ ಪರೀಕ್ಷೆಗಳಲ್ಲಿ ಬರೆಯುವಂಥ ಸಂದರ್ಭದಲ್ಲಿ ಕೆಲವೊಂದು ಪದಗಳನ್ನ ಕೊಡ್ತಾ ಇರ್ತಾರೆ ಪರೀಕ್ಷೆನಲ್ಲಿ. ಆ ಪದಗಳ ಅರ್ಥನೇ ನಮಗೆ ಗೊತ್ತಾಗಲ್ಲ ಅಂದಾಗ ಏನಾಗುತ್ತೆ, ಅದಕ್ಕೆ ಪ್ರಶ್ನೆಗಳಿಗೆ ಕೇಳಿದಂಥ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಕೂಡ ನಾವು ಹೇಳಲಿಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಇಲ್ಲಿ ನೋಡ್ತಾ ಹೋಗೋಣ ಪದಗಳ ಅರ್ಥವನ್ನು. ಉಸುಬು ಅಂತ ಕೊಟ್ಟಿದ್ದಾರೆ. ಉಸುಬು ಅಂದ್ರೇನು? ಮರಳು ಅಥವಾ ಉಸುಕು ಅಂತ ಹೇಳ್ತೀವಿ. ಅಂದರೆ ಮನೆಗಳಿಗೆ ಕಟ್ಟಲಿಕ್ಕೆ ಬಳಸಿದಂಥ ಒಂದು ಚಿಕ್ಕ ಚಿಕ್ಕದಾಗಿರುವಂಥ ಕಲ್ಲಿನ ತುಂಡುಗಳು ಅಂತ ಹೇಳ್ಬೋದು, ಉಸುಬು ಅಂತ ಹೇಳ್ಕೊಟ್ಟಿದ್ದಾರೆ. ದೇಶೀಯ ಅಂದರೆ ದೇಶದ ಒಳಗಿನ ಅನ್ನುವಂಥದ್ದು. ಮುಂಡಾಸು ಅಂದರೆ ಪೇಟ ಅಥವಾ ತಲೆಯುಡುಗೆ. ಅಂದರೆ ತಲೆಗೆ ಜಯಪುರದಲ್ಲಿದ್ದಂತಹ ಜನರು ಏನು ಮಾಡ್ತಾರೆ, ಅಲ್ಲಿ ಪುರುಷರು ತಲೆಗೆಲ್ಲ ಒಂದು ರುಮಾಲಿನ ಒಂದು ಅಂದರೆ ಟವಲಿಂದ ಮಾಡಿದಂತಹ ಒಂದು ಪೇಟವನ್ನು ಧರಿಸಿರ್ತಾರೆ. ಅದಕ್ಕೆ ಏನಂತ ಕರೀತಾರೆ? ಮುಂಡಾಸು ಅಂತೇಳಿ ಕರೀತಾರೆ. ಜೊತೆಗೆ ಮೇಲುದೆ ಅಂದರೆ ಹೆಂಗಸರು ಮೈ ಮೇಲೆ ಒದೆಯುವಂತಹ ಒಂದು ವಸ್ತ್ರ ಅಂತ ಹೇಳ್ಬೋದು. ಕಡುಪಿನ ಬಣ್ಣ ಅಂದರೆ ದಟ್ಟವಾದ ಬಣ್ಣ ಅಥವಾ ರಂಗಾದ ಬಣ್ಣ ಅಂದರೆ ಇಲ್ಲಿ ಕಡುಪಿನ ಬಣ್ಣ ಅಂತ ಕೊಟ್ಟಿದ್ದಾರೆ. ನವರಂಗ ಅಂದರೆ ದೇವಾಲಯದ ಸಭಾಮಂಟಪ, ಅಲ್ಲಿದ್ದಂತಹ ನವರಂಗಗಳು ಕೊಟ್ಟು ಕಾಣಿಸ್ತವೆ. ದೇವಾಲಯದ ಸಭಾಮಂಟಪ ಅಂದರೆ ಇರುವಂತಹ ಒಂದು ಸ್ಥಳಕ್ಕೆ ಕರೆದಿದ್ದಾರೆ. ವಾಸ್ತು ಅಂದರೆ ಕಟ್ಟಡ ಅಥವಾ ನಿರ್ಮಾಣ ಶಾಸ್ತ್ರ, ಅಂದರೆ ಅಲ್ಲಿದ್ದಂತಹ ವಾಸ್ತು ಹೇಗಿತ್ತು. ಈಗ ಮನೆ ಕಟ್ಟುವಾಗಲೂ ಕೂಡ ವಾಸ್ತು ಹೇಗಿದೆ ಎಲ್ಲ ಮನೆ ಅಂತ ಕೇಳ್ತೀವಲ್ವ, ಅದೇ ರೀತಿಯಾಗಿ ಅಲ್ಲಿದ್ದಂತಹ ಕಟ್ಟಡ ನಿರ್ಮಾಣದ ಒಂದು ಶಾಸ್ತ್ರ ಹೇಗಿದೆ, ಎಲ್ಲೆಲ್ಲಿ ಯಾವ್ಯಾವ ಸ್ಥಳದಲ್ಲಿ ಏನೇನು ಇರಬೇಕು ಎನ್ನುವಂಥದ್ದನ್ನು ಹೇಳಿರುವಂಥದ್ದು. ಜೊತೆಗೆ ಹಾಲುಗಲ್ಲು ಅಂದರೆ ಅಮೃತ ಶಿಲೆ ಅಂತ ಹೇಳ್ಬೋದು. ಅಂದರೆ ಹಾಲುಗಲ್ಲಿನಿಂದ ಮಾಡಿದಂಥದ್ದು ಅಂದರೆ ಅಮೃತ ಶಿಲೆ, ಅಮೃತ ಅಂದರೆ ಬಿಳುಪಾಗಿರುವಂಥ ಕಲ್ಲುಗಳಿಂದ ಮಾಡಿರುವಂಥದ್ದು. ಹಾಲು ಅಂದರೆ ಹಾಲಿನ ಬಿಳುಪು ಬಿಳಿ ಬಿಳಿಯಾಗಿರುತ್ತಲ್ವ, ಹಾಗಾಗಿ ಅದರಿಂದ ಮಾಡಿದಂತಹ ಒಂದು ಏನು ಶಿಲೆಗಳು ಅಂತ ಹೇಳ್ಬೋದು. ಕೇಳಿದ್ರಲ್ವಾ, ಈ ಒಂದು ಪಾಠದ ಒಂದು ಕೃತಿಕಾರರ ಪರಿಚಯ ತಿಳಿಸ್ಕೊಟ್ಟಿದ್ದೀನಿ. ಜೊತೆಗೆ ಅದರ ಜೊತೆಗೆ ಆಶಯ ಭಾವ ಮತ್ತು ಪದಗಳ ಅರ್ಥವನ್ನು ತಿಳ್ಕೊಂಡ್ರಿ. ಮುಂದಿನ ತರಗತಿಯಲ್ಲಿ ಈ ಒಂದು ಪಾಠದ ಪ್ರವೇಶವನ್ನು ನೋಡಿಬಿಟ್ಟು ಪಾಠದ ವಿವರಣೆಯನ್ನು ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ನೋಡ್ತಾ ಇರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ವೀಕ್ಷಣೆ ಮಾಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವೀಕ್ಷಣೆ ಮಾಡಿ. ಜೊತೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರೋ ನಿಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಮುಂದಿನ ತರಗತಿಯಲ್ಲಿ ಮತ್ತೆ ಈ ಒಂದು ಪಾಠದ ವಿವರಣೆಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.